ಪಂಚಾಯಿತಿ ಸದಸ್ಯರನ್ನು ಲೋಕನೌಕರರು ಎಂಬುದಾಗಿ ಯಾವ ಪ್ರಕರಣದಲ್ಲಿ ತಿಳಿಸಲಾಗಿದೆ? ಪ್ರಕರಣ 268. ಪ್ರಕರಣ 296 ಎ ಯಂತೆ ಒಂಬುಡ್ಸ್ಮನ್ ನೇಮಕ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಹಣಕಾಸು ಆಯೋಗದ ಅಧ್ಯಕ್ಷರು ಅಥವಾ ಸದಸ್ಯರು ಯಾರಿಗೆ ರಾಜೀನಾಮೆಯನ್ನು ಸಲ್ಲಿಸಬೇಕು? ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳಿಗೆ ರಾಜೀನಾಮೆ ಸಲ್ಲಿಸಬೇಕು. ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆಯನ್ನು ಯಾರು ನಡೆಸುತ್ತಾರೆ? ರಾಜ್ಯ ಚುನಾವಣಾ ಆಯೋಗ. ಪ್ರಕರಣ 308. ರಾಜ್ಯ ಪಂಚಾಯತ್ ಪರಿಷತ್ನ ಉಪಾಧ್ಯಕ್ಷರು ಯಾರಾಗಿರುತ್ತಾರೆ? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ರಾಜ್ಯ ಪಂಚಾಯತ್ ಪರಿಷತ್ನ ಉಪಾಧ್ಯಕ್ಷರಾಗಿರುತ್ತಾರೆ. ಪಂಚಾಯತ್ ಪರಿಷತ್ನ ಸದಸ್ಯರನ್ನು ತಿಳಿಸಿ. ರಾಜ್ಯ ಸರ್ಕಾರ ನಾಮನಿರ್ದೇಶಿಸಲ್ಪಟ್ಟ 5 ಸಚಿವರು, ಸರ್ಕಾರ ನಾಮನಿರ್ದೇಶಿಸಲ್ಪಟ್ಟ ಜಿಲ್ಲಾ ಪಂಚಾಯಿತಿಗಳ 10 ಜನ ಅಧ್ಯಕ್ಷರು, ಪ್ರತಿ ಜಿಲ್ಲಾ ಪಂಚಾಯಿತಿಯಿಂದ ನಾಮನಿರ್ದೇಶಿಸಲ್ಪಟ್ಟ ಒಂದು ಗ್ರಾಮ ಪಂಚಾಯಿತಿ ಹಾಗೂ ಒಂದು ತಾಲೂಕು ಪಂಚಾಯಿತಿಯ ಅಧ್ಯಕ್ಷರುಗಳನ್ನು ಸದಸ್ಯರುಗಳನ್ನಾಗಿ ಮತ್ತು ವಿಧಾನಸಭೆಯ ಸಭಾಧ್ಯಕ್ಷರಿಂದ ನಾಮನಿರ್ದೇಶಿಸಲ್ಪಟ್ಟ 5 ಶಾಸಕರು ಮತ್ತು ವಿಧಾನ ಪರಿಷತ್ನ ಸಭಾಪತಿಯವರಿಂದ ನಾಮನಿರ್ದೇಶಿಸಲ್ಪಟ್ಟ ಇಬ್ಬರು ಶಾಸಕ ಸದಸ್ಯರು. ರಾಜ್ಯ ಪರಿಷತ್ನ ಸದಸ್ಯ ಕಾರ್ಯದರ್ಶಿಗಳು ಯಾರು? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿ. ರಾಜ್ಯ ಪಂಚಾಯತ್ ಪರಿಷತ್ ಕನಿಷ್ಠ ವರ್ಷಕ್ಕೆ ಎಷ್ಟು ಬಾರಿ ಸಮಾವೇಶಗೊಳ್ಳತಕ್ಕದ್ದು? ಕನಿಷ್ಠ ವರ್ಷಕ್ಕೆ 2 ಬಾರಿ. ಪ್ರಕರಣ 315ರಂತೆ ಗ್ರಾಮ ಪಂಚಾಯಿತಿಗಳು ತನ್ನ ಕೆಲಸಕ್ಕೆ ಅನುಕೂಲವಾಗುವಂತೆ ನಿಯಮಬದ್ಧವಾಗಿ ಉಪವಿಧಿಗಳನ್ನು ರಚಿಸಿಕೊಳ್ಳಬಹುದು. 316ರಂತೆ ಸರ್ಕಾರವು ರಚಿಸಬಹುದು. ಪ್ರಕರಣ 321ರಂತೆ ಈ ಅಧಿನಿಯಮವನ್ನು ಜಾರಿಗೆ ತರುವಾಗ ಯಾವುದೇ ತೊಂದರೆಯು ಉದ್ಭವಿಸಿದ್ದಲ್ಲಿ ಸರ್ಕಾರವು ಸಂದರ್ಭಕ್ಕೆ ಅಗತ್ಯಪಡಿಸುವಂತಹ ತೊಂದರೆಯನ್ನು ನಿವಾರಿಸಲು ಅಗತ್ಯವೆಂದು ರಾಜ್ಯಪತ್ರದಲ್ಲಿ ಪ್ರಕಟಿಸುವ ಆದೇಶದ ಮೂಲಕ ಮಾಡಬಹುದು.
ಗ್ರಾಮ ಪಂಚಾಯಿತಿಗಳು ಕೈಗೊಂಡ ಕಾಮಗಾರಿಗಳ ಅಳತೆಯನ್ನು ಯಾವ ಪುಸ್ತಕದಲ್ಲಿ ದಾಖಲಿಸಲಾಗುತ್ತದೆ? ಕಾಮಗಾರಿಗಳ ಅಳತೆಯನ್ನು ನಮೂನೆ 37ರ ಅಳತೆ ಪುಸ್ತಕದಲ್ಲಿ ದಾಖಲಿಸಲಾಗುತ್ತದೆ. ಪಂಚಾಯಿತಿಗಳು ಸಂಗ್ರಹಿಸುವ ಆಸ್ತಿ ತೆರಿಗೆಯೊಂದಿಗೆ ಎಷ್ಟು ಶೇಕಡ ಪ್ರಮಾಣ ಕರಗಳನ್ನು ವಿಧಿಸುತ್ತದೆ? ಸೆಸ್ ತೆರಿಗೆಯೊಂದಿಗೆ 34%ರಷ್ಟು ಸೆಸ್ ವಿಧಿಸುತ್ತದೆ. ಆರೋಗ್ಯ ಕರ 15%ರಷ್ಟು, ಶಿಕ್ಷಣ ಕರ 10ರಷ್ಟು, ಗ್ರಂಥಾಲಯ ಕರ 6%ರಷ್ಟು, ಭಿಕ್ಷುಕ ಕರ ಶೇಕಡ.